ನಮಸ್ತೇ, ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ಸಂಜೆ ನಾವಿಲ್ಲಿ ಏನು ಇದು ಆಕಸ್ಮಿಕವಾಗಿ ಎಲ್ಲರೂ ಸೇರಿದ್ದೀವಿ ಅಂತ ನೀವು ಅನ್ಕೋತಾ ಇರ್ಬೋದು. ಇವತ್ತಿನ ದಿನ ಇವತ್ತಿಂದ ನಾವೊಂದು ವಿಶೇಷ ಇದನ್ನು ಶುರು ಮಾಡೋಣ ಅಂತ, ಒಂದು ಆಚರಣೆಯನ್ನು ಸಸ್ಯ ಸಂಜೀವಿನಿಯಲ್ಲಿ ಶುರು ಮಾಡೋಣ ಅಂತ ಇವತ್ತು ನಾವು ಅಂದ್ಕೊಂಡ್ವಿ. ಅದಕ್ಕನುಗುಣವಾಗಿ ನಿಕಟಪೂರ್ವ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷರಾದಂತಹ ಡಾಕ್ಟರ್ JL Hegde sir ಅವರು ಕೂಡ ಬಂದಿದ್ದಾರೆ. ತುಂಬ ಸಂತೋಷ ಆಯಿತು. ಯಾವತ್ತೂ ಹೀಗೆ ನಾವೇನಾದರೂ ಒಂದು ಕೆಲಸ ಮಾಡೋಣ, ಕಾರ್ಯಕ್ರಮ ಮಾಡಬೇಕು ಅಂತ ಅಂದ್ಕೊಂಡ ತಕ್ಷಣ ಭಗವಂತ ಎಲ್ಲಿಂದಾದರೂ ಏನಾದರೂ ಅದಕ್ಕೆ ಪೂರಕವಾಗಿರುವಂಥ ಸನ್ನಿವೇಶವನ್ನು ನಿರ್ಮಾಣ ಮಾಡಿ ಕೊಡ್ತಾರೆ. ಹಾಗೆ ಇವತ್ತು ಸರ್ ಬಂದರು ನಮ್ಮ ಜೊತೆ. ಹಾಗೆ ಇವತ್ತಿನ ದಿನ ಚಿಕಿತ್ಸೆಯನ್ನು ಮುಗಿಸ್ಕೊಂಡು ಸಿದ್ಧಾರ್ಥ್ ಪಾಟೀಲ್ ಅವರು, ಪ್ರತಿಮಾ ದೇವಿಯವರು ಹಾಗೂ ಅವರ ಮನೆಯವರು ಎಲ್ಲರೂ ಕೂಡ ಇವತ್ತು ಚಿಕಿತ್ಸೆಯನ್ನು ಮುಗಿಸ್ತಾ ಇದ್ದಾರೆ. ಇಲ್ಲಿಂದ ಮುಗಿಸ್ಕೊಂಡು ಹೋಗುವಾಗ ಇನ್ನು ಮುಂದೆ ನಾವು ತುಂಬ ಸಮಯದಿಂದ ಅಂದ್ಕೊಂಡಿದ್ವಿ, ನಿಮ್ಮೆಲ್ಲರಿಗೂ ನೆನಪಿಗೆ ಅಂತ ಒಂದು ದೈವರಾತರ ಒಂದು ಫೋಟೋವನ್ನಾಗಲಿ ಇದನ್ನಾಗಲಿ ನೀಡಬೇಕು. ನೀವು ಅಲ್ಲಿ ಹೋದ್ಮೇಲೆ ಕೂಡ ನಿಮಗೆ ದೈವರಾತ್ರ ಹೇಗೆ ಇಲ್ಲಿ ಕರ್ಸ್ಕೊಂಡು ಆಶೀರ್ವಾದ ಮಾಡಿದಾರೋ ಅದೇ ಥರ ಮನೆಗೆ ಹೋದ್ಮೇಲೂ ನಿಮಗೆ ಅವರ ನೆನಪು, ಅವರ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರಬೇಕು ಅನ್ನೋ ಕಾರಣಕ್ಕೆ ಅಂಥದ್ದೇನಾದರೂ ಒಂದು ನೆನಪಿನ ಕಾಣಿಕೆಯನ್ನು ಕೊಡಬೇಕಂತ ಅಂದ್ಕೊಂಡಿದ್ವಿ. ಅದೃಷ್ಟವಶಾತ್ ಅದು ಇವತ್ತೇ ನಮ್ಮ ಕೈಗೆ ತಲುಪ್ತು. ನಾವು ಅಂದ್ಕೊಂಡ್ವಿ ಇನ್ಯಾಕೆ ತಡ ಮಾಡೋದು, ಇವತ್ತಿಂದನೇ ಸ್ಟಾರ್ಟ್ ಮಾಡೋಣ ಅಂತ. ಈಗ ಇದೊಂದು ಸಡನ್ನಾಗಿ ಏರ್ಪಾಡು ಮಾಡಿದಂತಹ ಒಂದು ಸಭೆ. ಹಾಗೆ ಎಲ್ಲರಿಗೂ ಈ ಸಭೆಗೆ ನಾನು ಸ್ವಾಗತ ಕೋರ್ತಾ ಈ ಸಭೆ ಬಗ್ಗೆ ಒಂದೆರಡು ಮಾತನಾಡಬೇಕಂತ ಡಾಕ್ಟರ್ ಪತಂಜಲಿ ಅವ್ರ ಹತ್ರ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ, ಶುಭ ಸಂಧ್ಯೆ. ತುಂಬ ದಿನ ಅಂದ್ಕೊಳ್ತಿದ್ವಿ, ಇಲ್ಲಿ ಬಂದಿರುವಂಥ ಪೇಷಂಟ್ಸ್ಗಳಿಗೆ ಹೋಗೋಕ್ಕಿಂತ ಮುಂಚೆ ನಮ್ಮಿಂದ ಏನಾದರೂ ಒಂದು ನೆನಪಿನ ಕಾಣಿಕೆಯನ್ನು ಕೊಟ್ಟು ಕಳಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ವಿ. ನಾವು ನಮ್ಮ ಗಾರ್ಡನ್ ಗಿಡಗಳನ್ನ ಕೊಡ್ತಾ ಇದ್ವಿ. ಅದು ಎಲ್ಲೋ ಮಿಡ್ಲ್ ಅದು ಸ್ಟಾಪ್ ಆಗೋಯ್ತು. ಹೋಗಬೇಕಿದ್ರೆ ನಮ್ಮ ಗಾರ್ಡನ್ ಗಿಡನ ಕಳಿಸ್ಕೊಡ್ತಿದ್ವಿ. ಒಂದು 2-3 ತಿಂಗಳಿಂದ ಅದು ನಮ್ಗೆ ಗೊತ್ತಿಲ್ಲದೇ ಸ್ಟಾಪ್ ಆಗೋಯ್ತು. ಅದೊಂದು ಗಿಡ ನೆಟ್ಟಿರುವಂತಹದ್ದು, ಅದು ನಿಮಗೆ ಮುಂದೆ ಔಷಧಿ ಗಿಡ ಇರ್ಬೋದು ಅಥವಾ ಹಣ್ಣಿನ ಗಿಡ ಇರ್ಬೋದು, ನಿಮ್ಮ ನೆನಪಾಗಿ ಇರ್ತದೆ ಅಂತ. ಆದರೆ ಸಿಟಿ ಕಡೆಯವರಿಗೆಲ್ಲ ಇದೆಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ನಾವೇನು ಮಾಡಿದ್ವಿ ಅಂತಂದರೆ, ನಿಮ್ಮನ್ನು ಇಲ್ಲಿಗೆ ಕರೆತಂದಿರೋದು ಆ ಒಂದು ಬ್ರಹ್ಮರ್ಷಿ ದೈವರಾತರ ಒಂದು ಶಕ್ತಿ ಇಲ್ಲಿ ಕರ್ಕೊಂಡು ಬಂದಿದೆ. ನಾವಿಲ್ಲಿ ಮಾಡ್ತಿರುವಂಥ ಒಂದು ಆಸ್ಪತ್ರೆ, ಗೋಸೇವೆ, ಕೃಷಿ ಪ್ರತಿಯೊಂದು ಕೂಡ ಅವರ ಒಂದು ಆಶೀರ್ವಾದದಿಂದ ನಡೀತಾ ಇರುವಂತಹದ್ದು. ಇಲ್ಲ ಅಂತಂದರೆ ನನ್ನ ಇಷ್ಟು ಚಿಕ್ಕ ವಯಸ್ಸಿಗೆ ಸಾಧನೆ ಎಲ್ಲಿಂದ ಬರಬೇಕು ಹೇಳಿ? ಅದು ತುಂಬ ಕಷ್ಟ ಸಾಧ್ಯ ಅಂತಲೇ ಹೇಳಬೇಕು. ಇವತ್ತು ಇಷ್ಟೆಲ್ಲ ಹತ್ರ ಮಾಡ್ಲಿಕ್ಕೆ ಆಗ್ತಾ ಇದೆ ಅಂತಂದರೆ ಅದು 100ಕ್ಕೆ 100% ಅದು ಬ್ರಹ್ಮರ್ಷಿ ದೈವರಾತರ ಒಂದು ಶಕ್ತಿ ನಂಗೆ ಸಿಕ್ಕಿದೆ. ಅವ್ರು ಮಾಡಿ ತಪಸ್ಸಿನ ಫಲ ನಮಗೆ ಸಿಗ್ತಾ ಇದೆ, ನನಗೆ ಸಿಕ್ಕಿದೆ, ನಿಮಗೂ ಸಿಗ್ತಾ ಇದೆ. ನಿಮ್ಮ ಇಲ್ಲಿವರೆಗೆ ತಂದು ಇಟ್ಟಿದೆ, ಮುಂದೆ ಕೂಡ ಸಿಗ್ತಾ ಇರಬೇಕು. ಅದಕ್ಕಾಗಿ ಅವರ ಒಂದು ಫೋಟೋವನ್ನು ನೀವು ಇಟ್ಕೊಳ್ಳಿ. ದಿವಸ ಒಂದ್ಸಲ ನೋಡಿದರೆ ಸಾಕು, ನಿಮಗೆ ಆ ಒಂದು ಶಕ್ತಿ ಸಿಗ್ತಾ ಇರಲಿ ಹೇಳುವಂಥ ಒಂದು ಉದ್ದೇಶದಿಂದ ನಾವು ನಿಮಗೆ ಹೋಗೋ ದಿವಸ ಅದನ್ನ ಕೊಡ್ತಾ ಇದ್ದೇವೆ. ನೀವು ಅದನ್ನ ಇಟ್ಕೊಂಡು ನಿತ್ಯ ಧನ್ವಂತರಿ ಜಪವನ್ನು ಮಾಡಿ. ಇಲ್ಲಿ ಒಂದು ವಾತಾವರಣ ನೆನಪಿಸ್ಕೊಳ್ಳಿ, ಒಮ್ಮೆ ಗೋಸೇವೆ ನೆನಪಿಸ್ಕೊಳ್ಳಿ, ಈ ಒಂದು ಸನ್ನಿಧಿಯನ್ನು ಬ್ರಹ್ಮರ್ಷಿ ದೈವರಾತ ಧರಿತ್ರಿಯನ್ನು ಒಮ್ಮೆ ನೆನಪಿಸ್ಕೊಳ್ಳಿ. ನಿಮಗೆ ಇರುವಂಥ ಎಲ್ಲ ಸಮಸ್ಯೆಗಳು ಪರಿಹಾರ ಆಗತ್ತೆ. ಆ ಒಂದು ಶಕ್ತಿ ಅವರ ಒಂದು ಫೋಟೋದಲ್ಲಿದೆ, ಆ ತೇಜಸ್ಸಿನಲ್ಲೇ ಇದೆ. ಇದು 19ನೇ ಶತಮಾನದಲ್ಲಿ ಅವರಿಗೆ ಮಂತ್ರದ್ರಷ್ಟಾರ ಆಗಿರುವಂಥದ್ದು. ನೀವೇನು ಕೇಳ್ತಾ ಇದ್ರಲ್ಲ, ವಿಶ್ವಾಮಿತ್ರರು, ವಸಿಷ್ಠರು, ಎಷ್ಟೋ ಋಷಿಮುನಿಗಳು ಆ ಒಂದು ಸಾಲಿಗೆ ಸೇರ್ತಾರೆ ಬ್ರಹ್ಮರ್ಷಿ ದೈವರಾತರು. ಅಷ್ಟು ಮಹಾನ್ ವ್ಯಕ್ತಿತ್ವ ಅವರದ್ದು. ಅವರ ಒಂದು ಶಕ್ತಿ ನಿಮಗೆಲ್ಲರಿಗೂ ಸಿಗಲಿ, ನಿಮಗಿರುವಂಥ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಹೀಗೆ ಮುಂದುವರಲಿ ಅಂತ ನಮ್ಮ ಆಶೆ ಇದೆ. ಅದು ಮುಂದುವರುತ್ತೆ ಹೇಳುವಂಥ ಒಂದು ಮುಂದಿನಗಳನ್ನ ನೋಡ್ತೇವೆ ನಾವು.
ಈಗ ಧನ್ಯವಾದಗಳು. ಸೊ ಇವತ್ತಿನ ದಿನದ ಈ ಒಂದು ನೆನಪಿನ ಕಾಣಿಕೆಯನ್ನು ವಿತರಿಸಲಿಕ್ಕೆ ಸಹ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ಬೇಕಂತ ನಾನು ಡಾಕ್ಟರ್ GL Hegde sir ಹತ್ರ ಕೇಳ್ಕೊಳ್ತೀನಿ. ನಮ್ಮ ಕುಟುಂಬದ ಸದಸ್ಯರೂ ಆಗಿರುವಂತಹ ಸರ್, ನೀವೇ ಇವತ್ತು ನಿಮ್ಮ ಕೈಯಾರೆ ಈ ಒಂದು ಕಾಣಿಕೆಯನ್ನು ನಮ್ಮ ಗೆಸ್ಟ್ಗಳಿಗೆ ನೀವು ಕೊಡಬೇಕಂತ ಕೇಳ್ಕೊಳ್ತೀನಿ. ಆ್ಯಂಡ್ ಅದಕ್ಕೂ ಮೊದಲು ಒಂದೆರಡು ಮಾತುಗಳು.
ಸಚ್ಚಿದಾನಂದ ರೂಪಾಯ ವಿಶ್ವೋತ್ಪತ್ತ್ಯಾದಿಹೇತವೇ ತಾಪತ್ರಯ ವಿನಾಶಾಯ ಶ್ರೀಕೃಷ್ಣಾಯ ವಯಂ ನುಮಃ. ನಾವೆಲ್ಲ ತಾಪತ್ರಯದಲ್ಲೇ ಇರುವವರು ಎಲ್ಲರೂ. ಡಾಕ್ಟ್ರಿಗೂ ತಾಪತ್ರಯ ಏನು ಕಡಿಮೆ ಇಲ್ಲ. ಯಾಕೆಂದ್ರೆ ನೀವು ನೋಡ್ತಾ ಇದ್ದೀರಿ ಬಂದಾಗಿದ್ದ ಅವ್ರ ತಾಪತ್ರಯ ಏನು ಅಂತಂದರೆ, ಔಷಧಿ ಮಾಡಬೇಕು, ಪೇಷಂಟ್ಗಳನ್ನು ನೋಡಬೇಕು, ಗಿಡ ಮರಗಳನ್ನು ಬದುಕಿಸ್ಬೇಕು. ಒಂದೆರಡು ತಾಪತ್ರಯ ಇಲ್ಲ. ಹಗಲು ರಾತ್ರಿ ದುಡಿತಾ ಇದ್ದದ್ದು ಗಮನಿಸಿದ್ದೀರಿ ನೀವು. ಇದು ಕೇವಲ ದುಡ್ಡು ಮಾಡುವ ಉದ್ದೇಶದಿಂದಂತೂ ಖಂಡಿತ ಅಲ್ಲ. ಇದರ ಹಿಂದೆ ಒಂದು ಸೇವೆ ಅಡಗಿದೆ. ಇಂಥದ್ದೊಂದು ಸೇವೆ ಮಾಡಿ ತಮ್ಮ ಪರಂಪರೆಯ ಯಾವ ಸಂಗತಿ ಇದೆಯೋ ಅದು ನಮ್ಮಿಂದ ಏನೇನು ಸಾಧ್ಯವೋ ಅದನ್ನು ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಇದನ್ನು ಮಾಡ್ತಾ ಬಂದಿದ್ದಾರೆ. ದೈವರಾತರು ಮಹರ್ಷಿಗಳು. ಮಹರ್ಷಿಗಳು ಯಾಕೆ ಅಂತಂದರೆ ಅವರಿಗೆ ವೇದ ಮಂತ್ರಗಳು ಹೊಸದಾಗಿ ಹೊಸ ರೂಪದಲ್ಲಿ ಅವರ ಬಾಯಿಂದ ಬಂದಿವೆ, ಅದು ದಾಖಲು ಮಾಡಿದ್ದಾರೆ. ಅವರು ಏನು ಮಾಡ್ತಿದ್ರು ಅನ್ನೋದನ್ನು ಒಂದು ಸೂಕ್ಷ್ಮವಾಗಿ ಹೇಳಬೇಕು ನಾನು ನಿಮಗೆ. ಅವರ ಜೀವನದ ಉದ್ದಕ್ಕೂ ಮಾಡಿದ್ದೇನು ಅಂತ ಹೇಳಿದರೆ ಗುರು ಸೇವೆ. ನಾವು ಕಲ್ತ್ಕೊಳ್ಬೇಕಾದದ್ದು ಇದೇನೆ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತೇವಲ್ಲ, ಇದನ್ನು ಅಕ್ಷರಶಃ ಮಾಡಿದ್ದಾರೆ ಅವರು. ಗುರುಗಳಿಗೆ ಅಡುಗೆ ಮಾಡಿ ಹಾಕೋದು, ಪಾತ್ರೆ ತೊಳೆಯೋದು, ಗುರುಗಳಿಗೆ ಏನು ತೊಂದರೆ ಆಗದೆ ಇದ್ದಂಗೆ ನೋಡ್ಕೊಳ್ಳೋದು, ಯಾರು ಹೇಳಿ ಅಲ್ಲ, ಅವರಿಗೆ ಒಳಗಿನಿಂದ ಇನ್ಸ್ಪಿರೇಷನ್. ಅವರಿಗೆ ಈ ಗುರು ಅನುಗ್ರಹ ಆದದ್ರಿಂದ ಇದೆಲ್ಲ ಸಾಧ್ಯ ಆಯಿತು ಅಂತ. ಆ ಗುರು ಅನುಗ್ರಹ ಇದ್ದದ್ರಿಂದಲೇ ಇಂತಹ ಮಕ್ಕಳು ಈ ಮನೆಯಲ್ಲಿ ಹುಟ್ಟುದು, ಇಂತಹ ಸೊಸೆ ಈ ಮನೆಗೆ ಬರುವುದು, ಇಂಥದ್ದೊಂದು ವಾತಾವರಣವನ್ನು ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ ಅವರು. ಬರೇ ಕಾಡಾಗಿತ್ತಿದು ಅಶೋಕೆ, ಬರೋದಕ್ಕೆ ಜನ ಹೆದರ್ತಾ ಇದ್ದ ಕಾಲ ಇತ್ತು. ಆದ್ರೆ ಇವತ್ತು ಇಲ್ಲೆಲ್ಲ ಔಷಧಿ ಗಿಡಗಳಿಂದ ಸಮೃದ್ಧ ಆಗಿದೆ. ಇವರ ತಂದೆಯವರು ತಮ್ಮ ಇಡೀ ಬದುಕನ್ನು ಇದಕ್ಕಾಗಿ ಮೀಸಲಾಗಿಟ್ಟಿದ್ರು. ನೋಡಿ, ಮಕ್ಕಳ ಯೋಗ ಅಂತಂದ್ರೆ ಇದು. ಆದರೆ ಅದನ್ನ ಉಜ್ಜೀವನಗೊಳಿಸಿ ಅದನ್ನ ನಾಲ್ಕು ಜನರಿಗೆ ಉಪಕಾರ ಆಗುವ ಹಾಗೆ ಒಂದು ವ್ಯವಸ್ಥೆ ಮಾಡಿ, ಇದಕ್ಕೆಲ್ಲ ಕಾರಣ ಇವರ ಒಂದು ಪ್ರತಿಭೆ ಇಬ್ಬರದು. ಹಾಗಾಗಿ ಇವತ್ತಿನ ಇಂಥ ಸಂದರ್ಭದಲ್ಲಿ ನಾನು ಅಕಸ್ಮಾತಾಗಿ ಬಂದವು, ನಿಜವಾ ಅಕ್ಷರಶಃ ಅತಿಥಿ ನಾ ಇವತ್ತು. ಆ ತಿಥಿ ಇಲ್ಲದೆ ಬಂದವನು ಅಂತ. ನಾನು ಯಾವಾಗಲೂ ಫೋನ್ ಮಾಡ್ತೇನೆ ಬರುವಾಗ, ಯಾಕೆಂದ್ರೆ ಇತ್ತೀಚಿನ ದಿವಸದಲ್ಲಿ ಫೋನ್ ಮಾಡದೆ ಬರೋದು ಕಷ್ಟ ಡಾಕ್ಟ್ರಿಗೆ. ಆದರೆ ನೋಡಿ, ಯೋಗ ಇದು. ನಾನು ಬಂದೆ, ಇಬ್ಬರು ಇದ್ದಾರೆ.
ಫೋನ್ ಮಾಡದೆ
ಹೌದು, ನೀವೆಲ್ಲ ಇದರಲ್ಲಿ ಕೆಲವರು ಇವತ್ತು ಚಿಕಿತ್ಸೆ ಮುಗಿಸ್ಕೊಂಡು ಹೊರಡ್ತಾ ಇದ್ದೀರಿ ಅಂತ ಕೇಳಿದ್ದೇನೆ ನಾನು. ಎಲ್ಲ ನಗು ಮುಖ ನೋಡಿದ್ರೆ ಅನಿಸ್ತದೆ, ಯಾಕಂದ್ರೆ ನಾವು ಇಲ್ಲಿ ಚಿಕಿತ್ಸೆ ಪಡೆದವರೇ. ವರ್ಷಕ್ಕೊಂದ್ಸಲನಾದ್ರೂ ಸಾಮಾನ್ಯವಾಗಿ ಬರ್ತೇವೆ ನಾವು, ಹಾಗೇನೂ ಬರ್ತೇವೆ ಸುಮ್ಮನೆ. ಹಾಗಾಗಿ ಇದು ಮಾನಸಿಕವಾಗಿ ಕೂಡ ಒಂದು ಚಿಕಿತ್ಸಾ ಕೇಂದ್ರವೇ. ಮತ್ತು ಕೆಲವು ಸಲ ಡಾಕ್ಟರ್ಗಳನ್ನು ನೋಡಿದ್ರೇ ನಮಗೆ ಖುಷಿ ಆಗ್ತದೆ. ಅವರು ಅವರ ಆ್ಯಕ್ಟಿವಿಟೀಸನ್ನು ಗಮನಿಸಬೇಕು ನೀವು. ಹಾಗೆ ನಾವು ಹಾಗಾಗಬೇಕು ಅನ್ನೋ ಆಸೆ ಹುಟ್ಟುತ್ತದಲ್ಲ, ಅಂಥದ್ದೊಂದು ದಿವ್ಯ ವಾತಾವರಣ ಇದೆ, ಒಂದು ಮನಸ್ಸಿಗೆ ನೆಮ್ಮದಿ ಕೊಡುವ ವಾತಾವರಣ ಇದೆ ಇಲ್ಲಿ. ಅದಕ್ಕೆ ಕಾರಣ ಅವರು ಹೇಳುವ ಹಾಗೇನೆ ನಮಗೆ ದೈವರ ಆ ಥರ ಆಶೀರ್ವಾದ ಇದೆ ಅಂತ ಪ್ರಬಲವಾಗಿ ನಂಬಿದ್ದಾರೆ ಅವರು. ನಮ್ಮ ನಂಬಿಕೆ ಕೆಲಸ ಮಾಡ್ತದೆ. ನಿಮಗೂ ಅಷ್ಟೇನೆ, ನಂಬಿಕೆ ಇಲ್ಲದೆ ಇದ್ದರೆ ಔಷಧಿ ಕೂಡ ಕೆಲಸ ಮಾಡೋದಿಲ್ಲ. ಮೊದಲು ನಂಬುವುದನ್ನು ಕಲಿಬೇಕು ಅಂತ. ವಿಶ್ವಾಸೋ ಫಲದಾಯಕ. ನಮಗೆ ವಿಶ್ವಾಸವೇ ಇಲ್ಲದೆ ಇದ್ದರೆ ಈ ಜಗತ್ತಿನಲ್ಲಿ ಏನು ನಡೀತದೆ ಅಂತ ಕೇಳಿದ್ರೆ ಏನೂ ನಡೆಯುವುದಿಲ್ಲ. ಗಂಡ ಹೆಂಡತಿ ಬದುಕು ನಡೆಯುವುದಿಲ್ಲ. ವಿಶ್ವಾಸವೇ ಇಲ್ಲದೆ ಇದ್ರೆ ಎಂತ ಮಾಡೋದು? ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ ಅಲ್ವಾ? ಜಗತ್ತು ನಿಂತಿರೋದು ಅದರ ಮೇಲೆ. ಹಾಗಾಗಿ ನೀವೆಲ್ಲ ವಿಶ್ವಾಸ ಇಟ್ಟು ಇಲ್ಲಿ ಬಂದ್ರಿ, ಅವರು ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ದೈವ ಕೃಪೆಯನ್ನು ಅವಲಂಬಿಸಿ ನಿಮಗೆ ಔಷಧೋಪಚಾರ ಮಾಡಿದ್ದಾರೆ.
ಈ ನಂಟಿದೆಯಲ್ಲ, ನೀವು ಪದೇ ಪದೇ ಆಸ್ಪತ್ರೆಗೆ ಬರಬೇಕು ಅಂತ ನಾನು ಹೇಳುವುದಲ್ಲ, ಆದರೆ ರೋಗಿಗಳು ಯಾರ್ಯಾರಿದ್ದಾರೆ ಅವರಿಗೆಲ್ಲ ಒಂದು ಹೇಳ್ಬೋದಲ್ಲ, ಈಗ ಹೋಗಿ ಇಂಥದ್ದೊಂದು ಜಾಗ ಇದೆ ಅಂತ ಹೇಳ್ಬೋದಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ತಾವು ನಂಬಿದ ಗುರುವಿನ ಒಂದು ಭಾವಚಿತ್ರವನ್ನು ನಿಮಗೆಲ್ಲ ಕೊಟ್ಟು ಅವರು ಒಂದು ಅರ್ಥದಲ್ಲಿ ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಹೊತ್ತು ನಿಮ್ಮನ್ನು ಬೀಳ್ಕೊಡು ಸಮಾರಂಭ ಅಂತ ಇದಕ್ಕೆ ಹೆಸರು ಹೇಳಿದ್ದಾರೆ ಅವರು. ತುಂಬ ಒಳ್ಳೆಯ ಸಂದರ್ಭದಲ್ಲಿ ನಾನಿದ್ದೇನೆ. ಇದನ್ನು ಭಾಳ ಸಂತೋಷದಿಂದ ಈಗ ಆ ಕಾರ್ಯಕ್ರಮ ಮುಂದುವರಿಸೋಣ.
ಹೌದು, ಧನ್ಯವಾದಗಳು. ನಮಗೆ ಇವರು ಕೂಡ ಗುರು ಸಮಾನರೇ. ಹಾಗೆ ಇವರು ಇವತ್ತು ಇಲ್ಲಿ ಬಂದದ್ದು, ನಮಗೋಸ್ಕರ ಇಷ್ಟು ಸುಂದರವಾದ ಮಾತುಗಳನ್ನ ಆಡಿದ್ದು ನಮಗೊಂದು ಆಶೀರ್ವಾದ ಅದು. ಮತ್ತೆ ದೈವರಾತ್ರ ಫೋಟೋ ಕೊಡ್ಲಿಕ್ಕೆ ಇನ್ನೊಂದು ಕಾರಣವೂ ಉಂಟು. ಬ್ರಹ್ಮರ್ಷಿ ದೈವರಾತ್ರು ಕೇವಲ ನಮ್ಮ ಕುಟುಂಬಕ್ಕಷ್ಟೇ ಅಲ್ಲ, ನಮ್ಮ ಇಡೀ ರಾಷ್ಟ್ರಕ್ಕೆ ಹೆಮ್ಮೆ ತರುವಂತಹ ಒಂದು ವ್ಯಕ್ತಿತ್ವ. ಅಂತಹ ಒಂದು ವ್ಯಕ್ತಿಗಳ ಬಗ್ಗೆ ಸ್ವತಃ ನನಗೂ ಕೂಡ ಮದುವೆ ಆಗಿ ಬರುವಾಗ ಈ ಕುಟುಂಬದ ಅಂದ್ರೆ ಬ್ರಹ್ಮರ್ಷಿ ದೈವರಾತರ ಇಷ್ಟು ಒಂದು ಅಗಾಧವಾದ ವ್ಯಕ್ತಿತ್ವದ ಬಗ್ಗೆ ನಂಗೇನೂ ಗೊತ್ತಿರಲಿಲ್ಲ. ನಂತರ ಮಧುಶ್ರವ ಹೊಟ್ಟೆಯಲ್ಲಿದ್ದಾಗ ಗರ್ಭ ಸಂಸ್ಕಾರದ ಟೈಮಲ್ಲಿ ಅವರ ಬಗ್ಗೆ ಮಾವ, ಅತ್ತೆ, ಮತ್ತೆ ಆ ಪುಸ್ತಕಗಳು ಅದನ್ನೆಲ್ಲ ನೋಡಿದ್ಮೇಲೆ ಅಬ್ಬಾ, ಇಷ್ಟು ದೊಡ್ಡ ವ್ಯಕ್ತಿಗಳ ಇವರು, ಇಷ್ಟೊಂದು ಸುಂದರವಾದ ವ್ಯಕ್ತಿತ್ವವ, ಮಂತ್ರದ್ರಷ್ಟಾರರಾದವರ, ಋಷಿಗಳ ಅಂತ ಸ್ವತಃ ನನಗೆ ಆಶ್ಚರ್ಯ ಆಗಿತ್ತು. ಇಂತಹ ಒಂದು ವ್ಯಕ್ತಿಗಳ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು. ಬರೀ ಇದು ನಮ್ಮ ಕುಟುಂಬಕ್ಕೆ ಸೀಮಿತವಾಗಿರಬಾರ್ದು. ದೈವರಾತ ಅಜ್ಜ ಅವರು ಆಗ ಅವ್ರು ಇದ್ದಾಗ ಕೂಡ ಅವರು ಕುಟುಂಬಕ್ಕಾಗಿ ಬದುಕಲಿಲ್ಲ. ಸೊ ಈಗ ಕೂಡ ಅವರು ಕುಟುಂಬಕ್ಕಷ್ಟೇ ಸೀಮಿತ ಆಗಿರಬಾರ್ದು. ನಮ್ಮ ಪ್ರತಿಯೊಬ್ಬ ಭಾರತೀಯನಿಗೆ ಅವರು ಒಂದು ಹೆಮ್ಮೆಯನ್ನು ತರುವಂತ ಕೆಲಸ ಮಾಡಿದ್ದಾರೆ. ಆಗಿನ ಕಾಲದಲ್ಲೇ 18-20 ದೇಶ ಹೋಗೋದಂದ್ರೆ ತಮಾಷೆ ಮಾತಾ. ವೇದ ಪ್ರವಚನಗಳನ್ನ ಕೊಡ್ತಾ ಮಹೇಶ್ ಯೋಗಿ ಅವರ ಜೊತೆ ವಿದೇಶಗಳಿಗೆ ಹೋದವರು ಅವಾಗ ಸ್ಪೀಚ್ ಕೊಡ್ಲಿಕ್ಕೆ ಅಂತ.
ಮತ್ತು ರಾಷ್ಟ್ರಪತಿಗಳು ಅವರ ಗೌರವಕ್ಕಾಗಿ ಇಲ್ಲಿಯವರೆಗೆ ಬಂದು ಅವರಿಗೆ ಕೊಟ್ಟ ಕಾಣಿಕೆ ಎಲ್ಲ ತಂದು ಕೊಟ್ಟು ಹೋಗ್ತಾರೆ ಅಂತಂದರೆ ನೀವು ಆಲೋಚನೆ ಮಾಡ್ಬೋದು.
ಅವರ ಶಿಷ್ಯರು ರಾಷ್ಟ್ರಪತಿಗಳೇ ಇಲ್ಲಿ ತನಕ ಬಂದು ಹೋಗಿದ್ರು ಅಂತಂದ್ರೆ ಅದು ಎಂತಹ ವ್ಯಕ್ತಿತ್ವ ಅವರದ್ದಾಗಿತ್ತು ಅಂತ ನಾವು ಕಲ್ಪನೆನೂ ಮಾಡ್ಕೊಳಕ್ ಸಾಧ್ಯ ಇಲ್ಲ.
ಹಾಂ, ಮಾಡೋಕ್ಕಾಗಲ್ಲ. ಮತ್ತೆ
ನಮಗೀಗ ಒಂದೆರಡು ವಿಡಿಯೋ ಮಿಲಿಯನ್ ವ್ಯೂ ಆದ್ರೆ ನಮಗ್ ಕೋಡ್ ಬಂದಂಗ ಆಗತ್ತೆ ತಲೆ ಮೇಲೆ. ಏನೂ ಅಲ್ಲ, ಅದೆಲ್ಲ ಸಾಧನೆಯೇ ಅಲ್ಲ.
ಮತ್ತೆ ಇಲ್ಲಿಂದ ನೇಪಾಳಕ್ಕೆ ಹೋಗಿ ನೇಪಾಳ ಭಾಷೆ ಕಲಿತು ಅದರಲ್ಲಿ ಪುಸ್ತಕ ಬರೆದು ಪಶುಪತಿಗೆ ಸಂಬಂಧಪಟ್ಟ ಪಶುಪತಿ ಹೃದಯ ಇತ್ಯಾದಿಗಳನ್ನು ಇಡೀ ಉತ್ತರ ಭಾರತದಲ್ಲಿ ಅವರ ಹೆಸರು ತುಂಬ ಪ್ರಚಲಿತ ಇದೆ, ಗೊತ್ತಿದ್ದವರು ತುಂಬ ಜನ ಇದ್ದಾರೆ. ದೀಪದ ಬುಡ ಕತ್ಲೆ ಅಂತಾರಲ್ಲ, ಹಾಗೆ ನಮ್ಮ ಜಿಲ್ಲೆಯಲ್ಲೇ ಕತ್ಲೆ ಇದೆ ಅವ್ರ ಬಗ್ಗೆ ಬಿಟ್ಟರೆ ಹೊರಗಡೆಗೆ ತುಂಬ ಅವ್ರ ಬಗ್ಗೆ ಗೌರವ, ಪ್ರೀತಿ, ವಿಶ್ವಾಸ ಇದ್ದವರು, ಅವರ ಮಹತ್ವ ತಿಳ್ಕೊಂಡವರು ಇದ್ದಾರೆ.
ಹೌದು. ಬನಾರಸ್ ಹಿಂದೂ ಯೂನಿವರ್ಸಿಟಿಯನ್ನ ಕಟ್ಟಿದಂತಹ ಮದನ್ ಮೋಹನ್ ಮಾಲ್ವೀಯ ಅವರು ಕೂಡ ದೈವರಾತ್ರನ್ನ ಗುರುಗಳಾಗಿ ಸ್ವೀಕಾರ ಮಾಡಿದ್ರಂತೆ. ಅವರಲ್ಲೇ 2-3 ತಿಂಗಳ ಉಳ್ಕೊಂಡು ಚಿತ್ರಕಲೆ ಇದನ್ನೆಲ್ಲ ಪಟಗಳನ್ನೆಲ್ಲ ಬಿಡಿಸ್ಲಿಕ್ಕೆ ಅವಕಾಶವನ್ನ ಅವ್ರು ಮಾಡಿಕೊಟ್ಟಿದ್ರಂತೆ.
ಮತ್ತೆ
ಅಷ್ಟೇ ಅಲ್ಲದೆ ದೂರದ ಅಮೆರಿಕ ದೇಶದಲ್ಲಿ ಕೂಡ ಇವತ್ತಿಗೂ ಅಲ್ಲಿ ಮಹೇಶ್ ಯೋಗಿ ಇನ್ಸ್ಟಿಟ್ಯೂಷನ್ ಅವರ ಇದರಲ್ಲಿ ಪ್ರತಿ ಹುಣ್ಣಿಮೆಗೆ ದೈವರಾತರ ಹೆಸರಲ್ಲಿ ಎಂತ ಫುಲ್ ಮೂನ್ ಡೇ ಮೆಡಿಟೇಷನ್ ಅಂತ ಇವತ್ತಿಗೂ ಅವರ ಫೋಟೋ ಇಟ್ಟು ಅಲ್ಲಿ ಅದೆಲ್ಲ ಆಗ್ತಾ ಇದೆ.
ಮಾಡ್ತಾರೆ, ಮಾಡ್ತಾರೆ.
ಯಾಕಂದ್ರೆ ದೈವರಾತ್ರನ್ನ ಸ್ವತಃ ನೋಡಿದವರು, ಅವರನ್ನ ಆಗ ವಿದೇಶ ಪ್ರವಾಸಕ್ಕೆ ಇವ್ರು ಹೋದಾಗ ಆಗ ಹೋದವರು ಈಗಲೂ ಅಲ್ಲಿ ಇದ್ದಾರೆ. ಅವರೆಲ್ಲ ಇವತ್ತಿಗೂ ಕೂಡ ದೈವರಾತರನ್ನ ಅಷ್ಟು ಆರಾಧಿಸ್ತಾ ಇದ್ದಾರೆ. ಅಂಥದ್ದಲ್ಲಿ ಸ್ವತಃ ನಾವು ಅವರ ಕುಟುಂಬದವರಾಗಿ, ಅವರ ಊರಿನವರು, ಅವರ ಜಿಲ್ಲೆಯವರು, ಅವರ ರಾಜ್ಯದವರಾಗಿ ನಮ್ಗೆ ಅವ್ರ ಬಗ್ಗೆ ಗೊತ್ತಿಲ್ಲ ಅಂತಂದ್ರೆ ತುಂಬಾ ಬೇಸರದ ಸಂಗತಿ ಅದು. ಹಾಗಾಗಿ ಇನ್ನು ನಮ್ಮಿಂದ ಆದ್ರೂ ಅಟ್ಲೀಸ್ಟ್ ಇಲ್ಲಿ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಯಾರ್ಯಾರು ಬರ್ತಾರೆ ಅವರಿಗಾದ್ರೂ ಬ್ರಹ್ಮರ್ಷಿ ದೈವರಾತರ ಬಗ್ಗೆ ಗೊತ್ತಾಗ್ಬೇಕು. ಪ್ರತಿನಿತ್ಯ ಅವರ ಫೋಟೋ ನೋಡಿದಾಗ ಅಥವಾ ನಿಮ್ಮನೆಗೆ ಯಾರಾದ್ರೂ ಬಂದಾಗ ಅವರ ಫೋಟೋವನ್ನು ನೋಡಿದಾಗ ಯಾರ್ದು ಇದು ಫೋಟೋ ಅಂತ ಕೇಳಿದಾಗ್ಲಾದ್ರೂ ಬ್ರಹ್ಮರ್ಷಿ ದೈವರಾತರ ಬಗ್ಗೆ ನಾಲ್ಕು ಮಾತುಗಳು ಬರ್ಬೇಕು ಅನ್ನೋ ಕಾರಣಕ್ಕೂ ಒಂದಿದೆ ಇದನ್ನ ನೀಡೋದ್ರಿಂದ. ಹಾಗಾದ್ರೆ ತಂದ್ಕೊಡೋದಾ sir? Doctor J L Hegde sir ಅವ್ರ ಕೈಯಿಂದ ಇದು ಆಗ್ಬೇಕಂತ ಕೇಳ್ಕೊಳ್ತೇನೆ.
S, ಓಕೆ,
ಸಿದ್ಧಾರ್ಥ ಅವರಿಗೆ,
ಸಿದ್ಧಾರ್ಥ
ಪ್ರತಿಮಾ ದೇವಿ ಅವರು.
ಬನ್ನಿ, ತಗೊಳ್ಳಿ.
ನೆನಪಿನ ಕಾಣಿಕೆಯನ್ನು ನೀಡಿದಂಥ ಡಾಕ್ಟರ್ JL Hegde sir ಅವರಿಗೆ ಧನ್ಯವಾದಗಳು.
ನಮಸ್ಕಾರ.
ಈಗ ನೆನಪಿನ ಕಾಣಿಕೆಯನ್ನು ಸ್ವೀಕಾರ ಮಾಡಿದವರು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಕೇಳ್ಕೊಳ್ತೇನೆ.
ಸೊ ನಾನು ಬಹಳ ಬಹಳ ದಿವಸದಿಂದ ಇಲ್ಲಿ ಟ್ರೀಟ್ಮೆಂಟ್ ತೊಗೋತಾ ಇದ್ದೀನಿ. ಸೊ ಬೇಸಿಕಲಿ ಡಿಸೆಂಬರಲ್ಲಿ ಬಂದಿದ್ದೆ. ಫಸ್ಟ್ ಟೈಮ್ ನಾನು I got introduce to SSA because of doctor madam. ಅವ್ರದ್ದು ವಿಡಿಯೋಗಳನ್ನು ನೋಡಿ ಬಹುಶಃ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಸರಿಯಾಗಿ ಕೊಡ್ತಾರೋ ಇಲ್ಲೋ ಅನ್ನೋ ಸಂಶಯದಿಂದ ಇಲ್ಲಿಗೆ ಬರೋದಾಯಿತು. ಬಂದಮೇಲೆ ನಾನು ಸರ್ಗೆ ಭೇಟಿ ಆದೆ. ಆ್ಯಂಡ್ I had ನನ್ನ ಟಿಪಿಕಲಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಬ್ಯಾಕ್ಗ್ರೌಂಡು, ಸೊ ಸಿಕ್ಕಾಪಟ್ಟೆ ಕ್ವಶನ್ಸ್ ತೊಗೊಂಡು ಬಂದು ಸರ್ ಮುಂದೆ ಹಾಕಿದೆ. ಸರ್ ಪೇಷನ್ಸ್ನಿಂದ ಕೇಳಿದ್ರು, ಇಲ್ಲ ನೀನು ಒಂದು ಸರಿ ಟ್ರೈ ಮಾಡಿ ನೋಡು ಈಗ ಹೇಗೆ ಅಂತ ಟ್ರೀಟ್ಮೆಂಟ್ ಕೊಟ್ಟರು. ನಾನು ಡೌಟ್ನಿಂದಾನೇ ಟ್ರೀಟ್ಮೆಂಟ್ ತೊಗೊಂಡಿರೋದು ಇನಿಷಿಯಲಿ. ಯಾಕಂದರೆ ಬಹುಶಃ ಪ್ರೀವಿಯಸ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂದರೆ ಆಯುರ್ವೇದನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತಾರೋ ಇಲ್ಲೋ ಅನ್ನೋ ಸಂಶಯ ಬೇಸಿಕಲಿ. ಸೊ ಹಾಗಾಗಿ ಸರ್ನಿಂದ ತೊಗೊಂಡಾಗ 1 ವೀಕ್ 2 ವೀಕ್ಸ್ ಆದಮೇಲೆ I started seeing the results. ನನಗೆ ತುಂಬ <clears throat> back pain ಆಗಲಿ ಏನೇನೋ ಸಮಸ್ಯೆ ಇತ್ತು ಚಿಕ್ಕ ಪುಟ್ಟ, ಅದೆಲ್ಲ ಕಮ್ಮಿ ಆಕೋದು ಬಂತು ಓವರ್ the period. So ಹಾಗಾಗಿ ನಾನು ಮತ್ತೆ ಇಲ್ಲಿ ಬಂದು ಈ ಪರಿಸರದಲ್ಲಿ ಇದ್ದುಕೊಂಡು ಮತ್ತೊಂದು ಸ್ವಲ್ಪ ನನ್ನ ಶರೀರವನ್ನು ಗಟ್ಟಿ ಮಾಡಿಕೊಂಡು ಆರೋಗ್ಯದ ಕಡೆ ನನ್ನ ಏನು ಜರ್ನಿ ಇದೆ ಅದನ್ನು ಕಂಟಿನ್ಯೂ ಮಾಡೋಣ ಅಂತ ಬಂದೆ. But apart from my personal journey ಬಹಳಷ್ಟು ಥಿಂಗ್ಸ್ ನಾನು ಇಲ್ಲಿ ನೋಟಿಸ್ ಮಾಡಿದೆ. ಒನ್ ಥಿಂಗ್ ಏನಂದರೆ, personally I got motivated by the doctor. ಯಾಕಂದರೆ ಇಲ್ಲಿ ಬರೋ ರೋಗಿಗೆ, ನಮ್ಮದೆಲ್ಲ ಬಿಡಿ ಮೈನರ್, ನಂದು ಬಹಳ ಮೈನರು, ಇಲ್ಲಿ ಬರೋ ರೋಗಿಗಳಿಗೆ ಇಂಥ ಸಮಸ್ಯೆಗಳಿರುತ್ತಲ್ಲ, ವೇರಿ ಟ್ರಿಕ್ಕಿ ಸಿಚುವೇಶನಲ್ಲಿ ಬಂದಿರ್ತಾರೆ. ಅಂಥವರನ್ನು ಚಾಲೆಂಜ್ ಆಗಿ ತಗೊಂಡು ರಾತ್ರಿ ಬೆಳತನ ಕೂತು ಅಂತೀವಲ್ಲ, ಅದನ್ನು ಕೂತು ಅವ್ರ ಕೇಸ್ ಸ್ಟಡಿ ಮಾಡಿ ಆ ಪರ್ಟಿಕ್ಯುಲರ್ ಆ ಪೇಷಂಟ್ಗೆ ಏನು ಟ್ಯೂನ್ ಮಾಡಬೇಕಲ್ಲ ಮೆಡಿಸಿನು, ಆ ಥರ ಪರ್ಸ್ನಲ್ ಕೇರ್ ತೊಗೊಂಡು ಮಾಡೋ ಡಾಕ್ಟರ್ ಬಹುಶಃ ಭಾಳ ಕಮ್ಮಿ ಜನ ನೋಡಿದ್ದು. ಅದರಲ್ಲಿ ಡಾಕ್ಟರ್ ಪತಂಜಲಿ ಸರ್ ಒಬ್ಬರು.
ಅದು ನನಗೆ ಒಂಥರ ಮೋಟಿವೇಶನ್. ನನ್ನ ಸರ್ಗೆ ಅಂತ ಇದೆ, ಸರ್ ನೀವು ಇಲ್ಲಿಂದ ಎನರ್ಜಿ ಹೇಗೆ ತಗೋತೀರಾ, ರಾತ್ರಿ ಆಲ್ಮೋಸ್ಟ್ ಮಿಡ್ ನೈಟ್ವರೆಗೆ ಬರ್ನಿಂಗ್ ಮಿಡ್ ನೈಟ್ ಆಯಿಲ್ ಅಂತೀವಲ್ಲ, ಆ ಥರ ವರ್ಕ್ ಮಾಡಿ ಆ ಪೇಷಂಟ್ಗೆ ಏನಿದೆ ಎವ್ರಿ ಡೇ ನಮ್ಮ ಫೀಡ್ಬ್ಯಾಕ್ ತಗೋತಾರೆ, ಹೇಗಾಗ್ತಾ ಇದೆ ಏನಾಗ್ತಾ ಇದೆ, ಅದನ್ನು ಟ್ಯೂನ್ ಮಾಡ್ಕೋತು ಫೈನ್ ಟ್ಯೂನ್ ಮಾಡ್ಕೋತು ಅದೇನು ಸೊಲ್ಯೂಷನ್ ಕಂಡು ಹಿಡಿಯೋದೇನಿದೆಯಲ್ಲ ಅಪ್ರೋಚು, ಬಹಳ ಸೈಂಟಿಫಿಕ್ ಮೆಥಡ್ ಬೇಕು ಅದಕ್ಕೆ. ಡಾಕ್ಟರ್ಗೆ ಆ ಒಳಗೆ ಆ ಇದು ಬೇಕು, ಅಂದರೆ ಅದು will power ಅಂತೀವಲ್ಲ, ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳಿ ಅದು ಎಲ್ಲ ಸಿಕ್ಕಾಪಟ್ಟೆ ಇದೆ. That is one motivation. The second part which is larger than this is ಇವ್ರ ಫ್ಯಾಮ್ಲಿಯವರು ಇಲ್ಲಿ ಏನು ಬಯೋಡೈವರ್ಸಿಟಿ ಮೇಂಟೈನ್ ಮಾಡ್ತಾ ಇದ್ದಾರಲ್ಲ, ಬಹುಶಃ that is awesome. ಯಾಕಂದರೆ ಈ ವೆಸ್ಟರ್ನ್ ಘಾಟ್ ಏನಿದೆಯಲ್ಲ, ಇದು ಒಂಥರ ಈ ಕರ್ನಾಟಕ ಆಗಲಿ ಸೌತ್ ಇಂಡಿಯಾಗಾಗಲಿ ಒಂಥರ ಜೀವ ಇದ್ದಂಗೆ. ಇಲ್ಲಿ ಬಯೋಡೈವರ್ಸಿಟಿ ಮೇಂಟೈನ್ ಮಾಡೋದು ಭಾಳ ಇಂಪಾರ್ಟೆಂಟು. ಇಲ್ಲಿ ಸುತ್ತಲೂ ನಾವು ನೋಡ್ತಾ ಇದ್ದೀವಿ, ಅಕೇಶಿಯಾ ಟ್ರೀ ಆಗಲಿ ಅದೇ ಆಗಲಿ ಒಂದೇ ಥರ ತಳಿ ಹಚ್ಚಿದ್ದಾರೆ government or I don't know government or private agriculture ಮಾಡೋರು. ಸರ್ ಏನು ಮಾಡಿದ್ದಾರೆ, ಬಯೋಡೈವರ್ಸಿಟಿ ಹಾಕಿ ಇಲ್ಲಿ ಬರೀ ನಮ್ಮಂಥ ರೋಗಿಗಳಿಗಷ್ಟೇ ಅಲ್ಲ, ಇಲ್ಲಿ ಪ್ರಾಣಿ ಪಕ್ಷಿ ಬೇರೆ ಏನು ಇಕೋಸಿಸ್ಟಮ್ ಬಿಲ್ಡ್ ಆಗ್ತಾ ಇದೆ, ನೀವು ಸೂಕ್ಷ್ಮವಾಗಿ ಅದನ್ನು ಗಮನಿಸಿದರೆ ಇವ್ರು ಮಾಡೋವಂಥ ಸೇವೆ ನೇಚರ್ಗೆ ತುಂಬ ಸೇವೆ ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. So both of these are excellent points apart from the treatment that we are getting here. I sincerely express my gratitude towards doctor madam and sir. Thanks a lot. Thanks a lot. It was a pleasant stay here. And definitely one point I want to express here is a lot of thanks to the staff and management. ಅವರು ನಮ್ಮದು ಸಿಕ್ಕಾಪಟ್ಟೆ ಟೇಕ್ ಕೇರ್ ಮಾಡಿ ನಮ್ದು ಏನು ಡೇ ಟು ಡೇ ಸಣ್ಣ ಪುಟ್ಟ ಏನು ಬೇಡಿಕೆಗಳಿರುತ್ತೆ ಅದನ್ನೆಲ್ಲ ನೀಟಾಗಿ ಗೌರವದಿಂದ ಅದನ್ನು ಸಿಗೋಗಿ ಮಾಡಿ ನಮ್ಮದು ಸ್ಟೇ ಇಲ್ಲಿ ಮೆಮೊರೇಬಲ್ ಆಗಿ ಮಾಡ್ತಾರೆ. Thanks to the staff as well. Thanks a lot.
ನಮಸ್ತೆ. ನಾನು ಸ್ವಲ್ಪ ಪ್ರಕೃತಿ ಪ್ರಿಯ ಆಗಿದ್ದರಿಂದ ಡಾಕ್ಟರ್ ಸಾಶಿ ಮರಳೆ ಅವ್ರದ್ದು ಒಂದು ಕವನದ 4 ಲೈನ್ಗಳನ್ನು ಹಾಡ್ಬಿಟ್ಟು ಶುರು ಮಾಡ್ತೀನಿ. ಅದು ಇದಕ್ಕೆ ಸಂಬಂಧಪಟ್ಟಿದ್ದಾಗಿದ್ದರಿಂದ ಅದರಿಂದ ಮೂಲಕನೇ ಶುರು ಮಾಡ್ತೀನಿ. ಶತ ಶತ ಶತಮಾನಗಳ ಗುಪ್ತಗಾಮಿ ಚೇತನವೇ, ಋತು ಋತುವಿಗೂ ಹೂವಾಗಿ ಫಲವಾಗುವ ತನಿರಸವೇ, ಚಿಲಿಮಿಲಿ ಎಂದಾಮೋದದಿ ನಲಿದುಲಿವ ಕೂಜನವೇ, ಮಧುಕರ ಮಂದಾನಿಲ ಸೌಗಂಧದ ಸಿರಿ ಪರಿಮಳವೇ, ನಸು ಹಸುರಿನ ಹಿಮಮಣಿಯ ಎಳೆ ಬಿಸುಲಿನ ಮೇಲುದವೆ, ಬಿರಿದ ಮುಗುಳ ಬಿಂಕವೇ, ತೆರೆದು ಸೋಗೆ ನರ್ತನವೇ. ಈ ಹಾಡು ನನಗಿಲ್ಲಿ ನನ್ನ ರೂಮಿನ ಎದುರುಗಡೆ ಕುತ್ಕೊಂಡು ಬೆಳಗ್ಗೆ ಸೂರ್ಯೋದಯ ಆಸ್ವಾದನೆ ಮಾಡ್ತಿರುವಾಗ ನಂಗೆ ನೆನಪಾಗತ್ತೆ. ಅಕ್ಷರಶಃ ಅದರಲ್ಲಿ ಏನಿದೆಯೋ ಅದೇ ಇದೆ ಇಲ್ಲಿ. ಶತಶತಮಾನಗಳ ಗುಪ್ತಗಾಮಿ ಚೇತನ. ಇಲ್ಲಿ ದೈವರಾತ್ರದ ವಿಷಯ ಎಲ್ಲ ಕೇಳಿದ್ವಿ ನಾವು. ಆ ಒಂದು ಚೇತನ ಇಲ್ಲಿರೋದ್ರಿಂದನೇ ಇಷ್ಟೆಲ್ಲ ನಡೀತಾ ಇದೆ. ಗುಪ್ತಗಾಮಿ ಚೇತನ, ಋತು ಋತುವಿಗೂ ಹೂವಾಗಿ ಫಲವಾಗುವ ತನಿರ್ಸವೆ. ಇಲ್ಲೆಲ್ಲ ನಮ್ಗೆ ಬೇಕಾಗಿರೋ ಹಣ್ಣೆಲ್ಲ ಅವರೇ ಬೆಳೀತಾರೆ, ಎಲ್ಲ ನಮ್ಮ ಇದರಿಂದನೇ ಆಗ್ತಾ ಇದೆ. ಮಧುಕರ ಮಂದಾನಿಲ ಸೌಗಂಧದ ಸಿರಿ ಪರಿಮಳವೇ. ಜೇನ್ನೊಣ ಎಲ್ಲ ಒಂದು ಹೂವಿಂದ ಒಂದು ಹೂವಿಗೆ ತಗೊಂಡು ಹೆಂಗೆ ಹೋಗ್ತಾ ಇದೆ ಅಂದರೆ ಅದ್ರದ್ದು ಪರಿಮಳ ನಮಗೆ ತುಂಬ ಖುಷಿ ಕೊಡ್ತಾ ಇದೆ. ಚಿಲಿಮಿಲಿ ಎಂದ ಆಮೋದದಿ ನಲಿದುಲಿವ ಕೂಜನವೇ.
ಹಕ್ಕಿಗಳ ಇಂಪು ಇದೆಲ್ಲ. ಇದನ್ನು ನಾನು ಯಾಕೆ ಬಿಡಿಸಿ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಇನ್ನೊಂದು ಆಲೋಚನೆ ಬಂತು ಈ ಪದ್ಯ ನೆನಪಾದಾಗ. ನಮ್ಮ ಶರೀರಕ್ಕೆ ಇದನ್ನು ಹೋಲಿಸ್ಕೊಳ್ಳೋದು. ನಮ್ಮ ಶರೀರ ಅನ್ನೋ ಈ ಭೂಮಿ ತುಂಬ ಕಲ್ಲು ಮುಳ್ಳಿಂದ ತುಂಬಿಕೊಂಡಿತ್ತು. ನಾವು ಇಲ್ಲಿಗೆ ಬಂದಾಗ ದೈವರಾತರು ಹೇಗೆ ಈ ಜಾಗವನ್ನು ತುಂಬ ಚೆನ್ನಾಗಿ ಮಾಡಿದ್ರು, ಅದೇ ರೀತಿ ನಮ್ಮ ಡಾಕ್ಟರ್ ದಂಪತಿಗಳು ನಮ್ಮನ್ನೆಲ್ಲ ಆ ಥರ ಅಂಕು ಡೊಂಕುಗಳನ್ನೆಲ್ಲ ಸರಿ ಮಾಡಿ ಪ್ರಶಸ್ತವಾದ ಒಂದು ಇದನ್ನು ಮನುಷ್ಯರನ್ನಾಗಿ ಮಾಡಿ ಕಳಿಸ್ತಾ ಇದ್ದಾರೆ. ನಾವು ಕೂಡ ಆವಾಗ ನವಿಲ್ ನರ್ತನದ ಹಂಗೆ ಕುಣ್ಕೊಂಡು ಖುಷಿಯಿಂದ ಹೋಗ್ತಿದ್ದೀವಿ ಮನೆಗೆ. ಅಷ್ಟು ಖುಷಿಯಾಗತ್ತೆ ಇಲ್ಲಿ ನೋಡಿದರೆ. ಅವರ ಸೇವೆ ಮಾತ್ರ ತುಂಬ ಪ್ರಶಂಸನೀಯ. ನನ್ಗೆ ಅನಿಸ್ದಂಗೆ ಫಸ್ಟ್ ದಿನ ನಾನು ಮೇಡಮ್ ಮಾತು ಕೇಳಿದಾಗಲೇ ಅನಿಸಿತ್ತು, ನೀವು ರೋಗಿಗಳಾಗಿ ಬರಬೇಡಿ ಇಲ್ಲಿಗೆ, ಸ್ವಸ್ಥ ಭಾರತವನ್ನು ಕಟ್ಟಲಿಕ್ಕೆ ನಾವು ಇದಾಗೋಣ ಅಂತ ಹೇಳಿ. ನಾನು ಖಂಡಿತ ಅದನ್ನು ಪಾಲಿಸ್ತೀನಿ. ನಾನು ಶಿವಮೊಗ್ಗ ಹೋದ್ಮೇಲೆ ನನ್ನ ಜೊತೆಯವ್ರಿಗೆಲ್ಲ ಯಾರು ನೋವಿಂದ ಬಳಲ್ತಾ ಇದ್ದಾರೆ ಅವ್ರನ್ನೆಲ್ಲ ಇಲ್ಲಿ ಕಳಿಸ್ಕೊಡ್ತೀನಿ, ಖಂಡಿತ ಕಳಿಸ್ಕೊಡ್ತೀನಿ. ಬರೋಕ್ಕೆ ರೆಡಿ ಆಗಿದ್ದಾರೆ ಆಗಲೇ ಈಗ ಸುಮಾರು ಜನ. ಮತ್ತು ಇಲ್ಲಿ ವರ್ಕರ್ಸ್ದೆಲ್ಲ ಇದು ಚಿಕಿತ್ಸಕರದ್ದು ಸ್ಟಾಫ್ದೆಲ್ಲ ತುಂಬ ಸೇವೆ ತುಂಬ ಚೆನ್ನಾಗಿದೆ. ತುಂಬ ಆತ್ಮೀಯವಾಗಿ ಮಾತಾಡ್ತಾರೆ. ಅಮ್ಮ ಅಂತ ಅವ್ರು ಕರೆಯೋದ್ರಲ್ಲಿ ನನಗೆ ನಾನು ನಮ್ಮ ಅಮ್ಮನ ಕಂಡ್ಕೊಂಡೆ. ನಾವು ಬೇರೆ ಎಲ್ಲೂ ಇದಿಲ್ಲ, ನಮ್ಗೆ ಯಾರೂ ಅಷ್ಟು ಸೇವೆ ಮಾಡೋದಿಲ್ಲ, ಅಷ್ಟು ಚೆನ್ನಾಗಿ ಸೇವೆ ಮಾಡ್ತಾರೆ ಚಿಕಿತ್ಸಕರು. ಪ್ರತಿಯೊಬ್ಬರು ಅಷ್ಟೇ, ಎಲ್ಲ ಸ್ಟಾಫು ಅಷ್ಟೇ, ತುಂಬ ಪ್ರತಿಯೊಬ್ಬರು ಹೋಗೋತಿ ಅಮ್ಮ ಹುಷಾರಾಗಿದ್ದೀರಾ, ಇವತ್ತು ಹೇಗಿದೆ, ಅಷ್ಟು ಚೆನ್ನಾಗಿ ಅವ್ರು ಕೇಳಬೇಕನ್ನೋದಿಲ್ಲ, ಅವ್ರು ನಮ್ಮನ್ನು ಕೇಳ್ತಾರಲ್ಲ, ನಮ್ಗೆ ಎಷ್ಟು ಖುಷಿ ಆಗುತ್ತೆ. ಅದರಿಂದನೇ ಅರ್ಧ ಕಾಯಿಲೆ ವಾಸಿ ಆಗುತ್ತೆ. ಆಮೇಲೆ ಅವ್ರು ಹೇಳಿದ್ರಲ್ಲ ನಂಬಿಕೆ, ಫಸ್ಟ್ ದಿನ ಬಂದಾಗಲೇ ನಾನು ನಂಬಿಕೆ ಶ್ರದ್ಧೆ ಎರಡು ಇಟ್ಕೊಂಡೇ ಬಂದಿದ್ದೆ. ಯಾಕೆಂದರೆ ಏಪ್ರಿಲ್ 22ಕ್ಕೆ ಬಂದಾಗ ನಮ್ಮ ಡಾಕ್ಟ್ರು ಹೇಳಿದರು, ವಾಸಿ ಮಾಡಿಕೊಡ್ತೀನಿ ನಮ್ಮ ಆಗತ್ತೆ ಅಂತಂದಿದ್ರು. ಅದು ಒಂದೇ ಮಾತು ನನ್ನ ತಲೇಲಿ ಉಳಿದಿತ್ತು. ನಾನು ಎಲ್ಲೆಲ್ಲಿ ಹೋದರೂ ವಾಸಿ ಆಗಲಿಲ್ಲ, ಇವ್ರು ವಾಸಿ ಮಾಡ್ತೀನಿ ಅಂದಿದ್ದಾರೆ ಅನ್ನೋದು ಪಾಸಿಟಿವ್ ಥಾಟಾಗಿ ತೊಗೊಂಡೆ. ಅದೇ ಥರ ಯೋಚನೆ ಮಾಡ್ತಾ ಇಲ್ಲಿ ಬಂದ ತಕ್ಷಣ ಅಕ್ಸೆಪ್ಟ್ ಮಾಡಿಕೊಂಡೆ ಅದನ್ನು. ಇಲ್ಲಿ ಇರ್ತೀನಿ, ಅವ್ರು ಎಷ್ಟು ದಿನ ಹೇಳಿದರೂ ಇರ್ತೀನಿ, ತೊಗೋತೀನಿ ಚಿಕಿತ್ಸೆನ ಅಂತ ಕನ್ಫರ್ಮಾಗಿ ಇದು ಮಾಡ್ಕೊಂಡು ನಂಬಿಕೊಂಡು ಶ್ರದ್ಧೆಯಿಂದ ಅವ್ರು ಕೊಟ್ಟಿದ್ದ ಔಷಧಿನೂ ಕರೆಕ್ಟಾಗಿ ತೊಗೊಂಡೆ. ಆಶ್ಚರ್ಯಕರ ರೀತಿಯಲ್ಲಿ ನನಗೆ ಗುಣ ಆಗಿದೆ. ನಮ್ಮ ರಿಲೇಟಿವ್ಸ್ ಎಲ್ಲ ಫೋಟೋ ನೋಡೇ ಖುಷಿ ಪಡ್ತಾ ಇದ್ದಾರೆ, ಇಷ್ಟು ಬೇಗ ಇಷ್ಟು ಚೆನ್ನಾಗಿ ವಾಸಿಯಾಗಿದೆಯಲ್ಲ ಅಂತ. ಮತ್ತೆ 3 ತಿಂಗಳು ಬಿಟ್ಟು ಬರೋಕ್ಕೆ ಹೇಳಿದ್ದಾರೆ, ಬರ್ತೀನಿ. ಮತ್ತು ನಮ್ಮ ಜೊತೆಯವ್ರಿಗೂ ಹೇಳ್ತೀನಿ, ನೋವಿನಲ್ಲಿರೋರಿಗೆ ಇಲ್ಲಿ ಒಂದು ಸಮಾಧಾನ ಸಿಗತ್ತೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಬರ್ತೀನಿ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ.
ನಾನು ಬಂದಿರೋದು ಆ್ಯಕ್ಚುಲಿ ಇವರಿಗೆ ಸಪೋರ್ಟಾಗಿ ಬಂದಿರೋದು. ಇಲ್ಲಿ ಬಂದ ಮೇಲೆ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂದ್ಕೊಂಡು ಶುರು ಮಾಡಿದ್ದು. ನಾನು 8 ದಿನದ ಒಂದು ಟ್ರೀಟ್ಮೆಂಟ್ ತಗೊಂಡೆ. ತಗೊಂಡ್ಮೇಲೆ ನಿಜವಾಗ್ಲೂ ಚೆನ್ನಾಗಾಯಿತು. 50% ಆಫ್ ನಮ್ಮದು ಏನೈತೆ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗಿದೆ. ಈ ವೈದ್ಯ ದಂಪತಿಗಳಿಗೆ ನಿಜವಾಗಲೂ ನಾನು ನಮಸ್ಕರಿಸ್ತೇನೆ.
ತುಂಬ ಧನ್ಯವಾದಗಳು ಸರ್. ಹೀಗೆ ಇವತ್ತಿನ ದಿನ ಇದೊಂದು ಯಾಕೆ ಈ ಸಭೆ ಅಂದರೆ, ಇನ್ನು ಮುಂದೆ ಇಲ್ಲಿಂದ ಹೋಗುವಾಗ ಪ್ರತಿಯೊಬ್ಬರಿಗೂ ಇದನ್ನ ಮಾಡೋಣ ಅಂತ ನಮ್ಮ ಆಶಯ. ಯಾಕಂದರೆ ನಿಮಗೂ ಕೂಡ ನಮ್ಮ ದೈವರಾತ್ರ ನೆನಪಿರಲಿ, ಆ ದೈವರಾತ್ರ ಶಕ್ತಿ ನಿಮಗೂ ಸಿಗಲಿ. ಅವರು ಬ್ರಹ್ಮ ಋಷಿಗಳು. ಬ್ರಹ್ಮ ಋಷಿಗಳು ಯಾವತ್ತೂ, ಎಲ್ಲ ಋಷಿಗಳು ಚಿರಂಜೀವಿಗಳಂತೆ ಅಲ್ವಾ ಸರ್? ಅವ್ರು ಯಾವತ್ತೂ ನಮ್ಮ ಜೊತೆ ಇರ್ತಾರಂತೆ. ದೈಹಿಕವಾಗಿ ಅವರು ಇಲ್ಲಿಲ್ಲದೇ ಇದ್ರೂ ಕೂಡ ಅವರ ಎನರ್ಜಿ, ಅವರ ಶಕ್ತಿ ಯಾವತ್ತೂ ಇಲ್ಲಿರತ್ತೆ. ನೆನ್ಪಿಟ್ಕೊಳ್ಳಿ, ನೀವೆಲ್ಲ ಇಲ್ಲಿ ಬಂದಿದ್ದೀರಾ ಅಂದರೆ ಬರೀ ಒಂದು ರೋಗದ ಚಿಕಿತ್ಸೆಗಾಗಿ ನೀವು ಬಂದಿಲ್ಲ. Because ಎಷ್ಟೊಂದು ಹಾಸ್ಪಿಟಲ್ಸ್ಗಳಿದ್ದಾವೆ ಅಲ್ವಾ, ಇದು ಏನೂ ಅಲ್ಲ. ಮತ್ತು ಇದಕ್ಕಿಂತ ಇನ್ನೂ ಚೆನ್ನಾಗಿ ಇನ್ಫ್ರಾಸ್ಟ್ರಕ್ಚರ್ ಇರೋವಂಥದ್ದು, ಇದಕ್ಕಿಂತ ಇನ್ನೂ ಒಳ್ಳೆ ನಾಲೆಜಬಲ್ ಡಾಕ್ಟರ್ಸ್ ಇರೋವಂಥವ್ರು ಎಷ್ಟೊಂದು ಇದ್ದಾರೆ. ನಾವೇ the best ಖಂಡಿತ ಅಲ್ಲ, ಅಥವಾ ಇದೇ ಬೆಸ್ಟ್ ಹಾಸ್ಪಿಟ್ಲ್ ಖಂಡಿತ ಅಲ್ಲ. ಆದರೂ ಅದೆಲ್ಲ ಆಪ್ಷನ್ಸ್ಗಳನ್ನ ಬಿಟ್ಟು ನೀವು ಇಲ್ಲಿ ಬಂದಿದ್ದೀರಾ ಅಂದರೆ ಏನೋ ಒಂದು ಶಕ್ತಿ ನಿಮ್ಮನ್ನು ಇಲ್ಲಿ ಎಳೆದು ತಂದಿದೆ, ಅಥವಾ ಏನೋ ಒಂದು ಅದು ನಿಮಗೂ ಅನ್ಸಿರ್ಬೋದು ಎಷ್ಟೋ ಸತಿ, ಅಲ್ಲ ನಾನು ಯಾಕೆ ಇಲ್ಲಿ ಬಂದೆ ಅಂದರೆ ಇರೋ ಇಷ್ಟೊಂದು ಆಪ್ಷನ್ಸ್, ನಿಮ್ಮ ಹತ್ತಿರದ ಬೇರೆ ಬೇರೆ ಆಪ್ಷನ್ಸ್ ಅಥವಾ ಇನ್ನೂ ಎಕಾನಮಿಕಲಿ ಈಸಿ ಅನಿಸುವಂಥ ಆಪ್ಷನ್ಸ್ ಅದೆಲ್ಲದನ್ನ ಬಿಟ್ಟು ನೀವು ಇಲ್ಲಿ ಯಾಕೆ ಬಂದ್ರಿ ಅಂತ ನಿಮಗೂ ಅನ್ಸಿರ್ಬೋದು. ಆದರೆ ನನಗೆ ಒಂದು ದೃಢವಾದ ನಂಬಿಕೆ ಏನಂತಂದರೆ, ನೀವೆಲ್ಲ ಇಲ್ಲಿ ಬಂದಿದ್ದೀರಾ ಅಂದರೆ ಬ್ರಹ್ಮರ್ಷಿ ದೈವರಾತ್ರೆ ನಿಮ್ಮನ್ನು ಕರ್ಸ್ಕೊಂಡಿರೋದು ಅಂತ.
ಪುಣ್ಯ ಇದ್ದವ್ರಿಗೆ ಮಾತ್ರ ಇಲ್ಲ.
ಕ್ಷೇತ್ರ ಮಹಿಮೆ ಕೂಡ ಇರ್ತದಲ್ಲ, ಕ್ಷೇತ್ರ ಮಹಿಮೆ ಕೂಡ ಇರ್ತದೆ.
ಗೋಕರ್ಣ ಕ್ಷೇತ್ರ ಮಹಿಮೆ, ಗೋಕರ್ಣಕ್ಕೆ ಬಂದು ಹೋದ್ರೇನೆ ಎಷ್ಟೋ ಪಾಪಗಳು ನಾಶ ಅಂತ ಒಂದು ನಂಬಿಕೆ ಇರುವಂಥದ್ದು. ಅಂಥದ್ರಲ್ಲಿ ಮತ್ತೆ ಇಲ್ಲಿ ಬ್ರಹ್ಮರ್ಷಿ ದೈವರಾತ್ರ ಇದ್ದಂಥ ದೈವರಾತ ದರಿತ್ರಿ ಅಂತಾನೆ ನಮ್ಮ ಗುರುಗಳು ಇದಕ್ಕೆ ನಾಮಕರಣ ಮಾಡಿರುವಂಥದ್ದು. ಸೊ ಈ ಜಾಗಕ್ಕೆ ನೀವು ಬಂದಿದ್ದೀರಾ ಅಂದರೆ ಬರೀ ಯಾವುದೋ ಕೇವಲ ಒಂದು ಡಯಾಗ್ನೋಸಿಸ್ಸಿಗೆ ಅಥವಾ ಒಂದು ಸಮಸ್ಯೆಗೆ ಅಂತ ನೀವು ಬಂದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬಂದಂತಹ ಸಮಸ್ಯೆಯ ಕಾರಣ ಯಾವುದೋ ಒಂದು ಇದ್ದಿರ್ಬೋದು, ಬಟ್ ಇಲ್ಲಿ ಬಂದ ಮೇಲೆ ಓವರ್ ಆಲ್ ಆಗಿ ನಿಮ್ಮ ಎನರ್ಜಿ ಸಿಸ್ಟಮ್ ಮೇಲೆ, ನಿಮ್ಮ ವ್ಯಕ್ತಿತ್ವದ ಮೇಲೆ ಇದು ತುಂಬ ದೊಡ್ಡ ಪರಿಣಾಮ ಬೀರ್ತಾ ಇದೆ. ನಿಮ್ಮ ಲೈಫನ್ನು ನೀವು ನೋಡೋ ಪರ್ಸೆಪ್ಷನನ್ನೇ ಇದು ಚೇಂಜ್ ಮಾಡ್ತಾ ಹೋಗುತ್ತೆ. ಆ ಪರ್ಸ್ಪೆಕ್ಟಿವ್ ಏನಿದೆ ಅದು ಟೋಟಲಿ ಚೇಂಜ್ ಆಗುತ್ತೆ. ಇಲ್ಲಿ ಬಂದಾಗ ಸಂಪೂರ್ಣವಾಗಿ ನಿಮ್ಮನ್ನು ನೀವು ಇಲ್ಲಿ ತೊಡಸ್ಕೊಂಡ್ರೆ, ಈ ಪ್ರಕೃತಿಯ ಜೊತೆಯಲ್ಲಿ, ಗೋಮಾತೆಯರ ಜೊತೆಯಲ್ಲಿ, ಈ ಚಿಕಿತ್ಸೆಯಲ್ಲಿ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಇನ್ವಾಲ್ವ್ ಮಾಡಿಕೊಂಡ್ರೆ ಖಂಡಿತ ನೀವು ಬೇರೆ ಬದಲಾವಣೆಯನ್ನು ನೋಡೇ ನೋಡ್ತೀರಾ. ಬಂದಂತಹ ಡಯಾಗ್ನೋಸಿಸ್ ಏನಿದೆ ಅದು ಖಂಡಿತ ಹೋಗುತ್ತೆ, ಬಟ್ ಅದರ ಜೊತೆಗೆ ನಮ್ಗೆ ಅಂಟ್ಕೊಂಡಿರೋ ಎಷ್ಟೋ ನೋವುಗಳು ಕೂಡ ನಿಮ್ಮಿಂದ ದೂರ ಆಗತ್ತೆ ಅನ್ನೋದು ನಮ್ಮ ಒಂದು ದೃಢವಾದ ನಂಬಿಕೆ. ಹೀಗೆ ಇವತ್ತಿನ ದಿನ ಬಂದು ಈ ಸಭೆಯನ್ನು ಚಂದಗಾಣಿಸ್ಕೊಟ್ಟಿದ್ದಕ್ಕೆ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತಾ ಈ ಸಭೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ತುಂಬ ಧನ್ಯವಾದ.